Netravati ನದಿ ತಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆಯಲ್ಲ, ಇವತ್ತು ಯಾಕೋ ಬಹಳ ಮಹತ್ತರ ಘಟ್ಟ ತಲುಪ್ತಾ ಇದೆಯೇ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ತಂತ್ರಜ್ಞಾನವನ್ನು ಬಳಸಿ ಇವತ್ತು ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು. ಕೇವಲ ಜಿ ಪಿ ಆರ್ ಅನ್ನ ಬಳಸಿಕೊಂಡು ಒಂದು ರೀತಿ ಸರ್ವೆ ರೀತಿಯಲ್ಲಿ ನಡೆಸ್ತಾ ಇದ್ರು. ಅದು ಯಾಕೋ ಸುಳಿವು ಸಿಕ್ಕಂತೆ ಕಾಣಿಸ್ತಾ ಇದೆ. ಈ ಕಾರಣಕ್ಕೆ ಹದಿಮೂರನೇ ಪಾಯಿಂಟ್ನಲ್ಲಿ ಹಿಟಾಚಿ ಅಗಿತಾ ಇದೆ. ಏನು ಸಿಗುತ್ತೆ ಏನು ಸಿಗಲ್ಲ, ಕುತೂಹಲ ಬಹಳ ರಹಸ್ಯವಾಗಿ ಉಳಿದುಕೊಳ್ತಾ ಇದೆ. ಇನ್ನು ಎರಡನೇ ಸುದ್ದಿ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಅಪೌಷ್ಟಿಕತೆಯ ಬದಲಾಗಿ ಪೌಷ್ಟಿಕತೆ ಬರಬೇಕು ಅಂತ ಹೇಳಿದ್ರೆ ಪೌಷ್ಟಿಕ ಆಹಾರವನ್ನು ಕೊಡಬೇಕು. ಮೊಟ್ಟೆ ಉತ್ತಮ ಪೌಷ್ಟಿಕ ಆಹಾರ. ಇಲ್ಲಿ ಮೊಟ್ಟೆ ಕೊಟ್ಟಿದ್ದೆ ಎಡವಟ್ಟಾಗಿದೆ, ಏನಾಗಿದೆ ಅದನ್ನು ಕೂಡ ನೋಡೋಣ. ಮತ್ತೊಂದು ಕಡೆ ಮಳೆ ಅವಾಂತರ ಇಡೀ ರಾಜ್ಯದ ಅನೇಕ ಕಡೆಗಳಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಯಲ್ಲಮ್ಮ ಗುಡ್ಡದಲ್ಲೂ ಕೂಡ ಅವಾಂತರ ಆಗಿದೆ. ದೇವಿಯ ದರ್ಶನಕ್ಕೂ ಕೂಡ ಬಹಳ ಕಷ್ಟ ಆಗಿದೆ. ಹುಂಡಿ ಕಾಸಿಗೂ ಕೂಡ ಮಳೆಯ ಆರ್ಭಟ ಬಿಸಿ ತಟ್ಟಿದೆ. ಮತ್ತೊಂದು ಕಡೆ ರಾಜಣ್ಣ ಪರವಾಗಿ ಒಂದು ಪ್ರೊಟೆಸ್ಟ್ ನಡೀತಾ ಇದೆ. ರಾಜಣ್ಣ ರಾಜೀನಾಮೆ ಅಥವಾ ವಜಾ ಆಯ್ತಲ್ಲ ಸಚಿವ ಸಂಪುಟದಿಂದ ಅವರನ್ನ ಕೈ ಬಿಟ್ಟ ನಂತರದಲ್ಲಿ ಅವರ ಪರವಾಗಿ ಒಂದಷ್ಟು ಕ ಜನ ಮಾತನಾಡ್ತಿದ್ದಾರೆ, ಅವರ ವಿರುದ್ಧವಾಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಆದರೆ ಬಿ ಜೆ ಪಿಯವರ ಅನುಕಂಪ ಇದೆಯಲ್ಲ, ಅದು ಬೇರೆಯದ್ದೇ ರೀತಿಯ ಸುಳಿವು ಕೊಟ್ಟಂಗೆ ಕಾಣಿಸ್ತಾ ಇದೆ. ಬೇರೆಯದ್ದೇ ರೀತಿಯ ಆಪರೇಷನ್ ನಡೆಯುತ್ತಾ ಗೊತ್ತಿಲ್ಲ. ಅವರನ್ನ ಬಿ ಜೆ ಪಿಗೆ ಸೇರಿಸಿಕೊಳ್ಳುವಂಥ ಪ್ರಯತ್ನ ಇದರಲ್ಲಿ ಅಡಗಿದೆಯಾ ಗೊತ್ತಿಲ್ಲ, ಅದನ್ನು ಕೂಡ ನೋಡ್ತಾ ಹೋಗೋಣ. ಮತ್ತೊಂದು ಕಡೆ ಹಾಡುಹಗಲೇ ಯುವಕನ ಭೀಕರ ಹತ್ಯೆ ಆಗಿದೆ ಹುಕ್ಕೇರಿಯಲ್ಲಿ. ಅದಕ್ಕೆ ಕಾರಣಗಳು ನೂರೆಂಟಿದ್ದಾವೆ. ಅದು ಎಲ್ಲ ಒಂದು ಕಡೆ ಆಸ್ತಿ ವಿಚಾರ ಅಂತ ಹೇಳಲಾಗ್ತಾ ಇದೆ, ಅನೈತಿಕ ಸಂಬಂಧ ಅಂತ ಹೇಳಲಾಗ್ತಾ ಇದೆ. ಆತನನ್ನ ಕೊಚ್ಚಿ ಕೊಲೆ ಮಾಡಿರುವಂಥ ದೃಶ್ಯ ಇದೆಯಲ್ಲ, ಅದು ಸರಿಯಾಗಿದೆ, ಬಹಳ ಭಯಾನಕವಾಗಿದೆ. ಮತ್ತೊಂದು ಕಡೆ ಈ ಬೆಳಗಾವಿ ಮತ್ತು ಬಾಗಲಕೋಟೆ ಭಾಗದಲ್ಲಿ ಗುಟ್ಕಾ ನಂತರದಲ್ಲಿ ಅತಿ ಹೆಚ್ಚು ಸೇವನೆ ಮಾಡೋದು ಅಂತ ಹೇಳಿದ್ರೆ ಮಾವ. ಆ ಮಾವ ಬೇಡಿಕೆ ಇದೆಯಲ್ಲ, ಅದು ಅನೇಕ ಕಡೆಗಳಲ್ಲಿ ದದ್ ಎಗ್ಗಿಲ್ಲದೆ ಸಾಕ್ತಾ ಇದೆ, ನಡೀತಾ ಇದೆ. ಮಾವ ಮಾರಾಟ ದಂಧೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರಂತೆ. ಆ ಕುರಿತ ರಿಪೋರ್ಟ್ ಕೂಡ ಇದೆ. ಜೊತೆಗೆ ದಸರಾ ಆರಂಭ ಆಗ್ತಾ ಇದೆ. ದಸರಾ ಎಲ್ಲೆಲ್ಲೂ ಕೂಡ ಸುಂದರ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಗಜಪಡೆ ಬಂದಿದೆ, ತಾಲೀಮು ಸೃಷ್ಟಿ ಆಗ್ತಿದೆ. ಅದೆಲ್ಲ ನೋಡೋಕೆ ಕೂಡ ಒಂದು ಆನಂದ ಅಂತ ಕಾಣಿಸುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದಾಗಿ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಮೊದಲ ಸುದ್ದಿ, ಜಿ ಪಿ ಆರ್ ಸ್ಕ್ಯಾನಿಂಗ್ನಲ್ಲಿ ಮಹತ್ವದ ಸುಳಿವು ಸಿಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದಲೂ ಹದಿಮೂರನೇ ಸ್ಪಾಟ್ನಲ್ಲಿ ಜಿ ಪಿ ಆರ್ ಬಳಸಿ ಸ್ಕ್ಯಾನಿಂಗ್ ಅನ್ನ ಮಾಡಲಾಗಿತ್ತು. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಅಸ್ಥಿಪಂಜರ ಇರುವ ಸುಳಿವು ಸಿಕ್ಕ ಕಾರಣಕ್ಕಾಗಿಯೇ ಹಿಟಾಚಿ ಮೂಲಕ ಅಗೀತಾ ಇದ್ದಾರೆ. ನಿರ್ದಿಷ್ಟ ಜಾಗದಲ್ಲಿ ಅಗೆಯಲು ಆರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಏನೋ ಇದೆ ಅಂತ ಅರ್ಥ. ಒಂದು ಮಿನಿ ಹಿಟಾಚಿ ಇದೆ, ದೊಡ್ಡ ಜೊತೆಗೆ ಒಂದು ಜೆ ಸಿ ಬಿ ಇದೆ. ಎರಡರಿಂದಲೂ ಕೂಡ ಅಗೆಯುವಂಥ ಕಾರ್ಯಾಚರಣೆಯ ದೃಶ್ಯಾವಳಿಗಳನ್ನು ಲೈವ್ ನೇರ ಸಂಪರ್ಕದಲ್ಲಿ, ನೇರ ಪ್ರಸಾರದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. S I T G P ಆರ್ನಲ್ಲಿ ಅಸ್ಥಿಪಂಜರದ ಸುಳಿವು ಪತ್ತೆ ಆಗಿರಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ದಿಢೀರಂತ ಹೇಳಿ ಹಿಟಾಚಿ ಮತ್ತು ಜೆ ಸಿ ಬಿ ಬಂದು ಅಗೀವ ಕಾರ್ಯಾಚರಣೆ ಮಾಡ್ತಾ ಇದ್ದಾವಲ್ಲ, ಇದು ಎಲ್ಲ ಒಂದು ಕಡೆ ಎಲುಬು ಸಿಗಬಹುದು, ಮೂಳೆಗಳು ಸಿಗಬಹುದು ಅನ್ನೋದು ಪಕ್ಕ ಆಗ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಏನೂ ಇಲ್ಲದ ಜಾಗದಲ್ಲಿ ಅಗೀವಂತ ಕಾರ್ಯ ಯಾಕೆ ಬೇಕಾಗಿತ್ತು? ಅಗೀವಂತ ಕಾರ್ಯ ಬೇಕಾಗಿರಲಿಲ್ಲ, ಅಲ್ಲಿ ಕೂಡ ಏನೂ ಇಲ್ಲ ಅಂತ ಹೇಳಿ ಹೋಗಬಹುದಾಗಿತ್ತು. ಆದರೆ ಹಿಟಾಚಿ ಮೂಲಕ ಅಗಿಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಮೂಳೆಗಳಿರಬಹುದು, ಅಸ್ಥಿಪಂಜರ ಇರಬಹುದು, ಶವದ ಅವಶೇಷಗಳಿರಬಹುದು ಅಂತ ಹೇಳಿ ಅದು ಹೇಳಿ ಕೇಳಿ ಎಸ್ ಐ ಟಿಯ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಕೂಡ ಅಲ್ಲೇ ಬೀಡುಬಿಟ್ಟಿದ್ದಾರೆ. ಅವರ ಸಮ್ಮುಖದಲ್ಲಿ ನಡೀತಾ ಇರುವಂಥ ಶೋಧ ಕಾರ್ಯಾಚರಣೆ ಪ್ರತಿನಿತ್ಯವೂ ಕೂಡ ದೂರುದಾರ ತೋರಿಸಿದಂಥ ಜಾಗಕ್ಕೆ ಹೋಗಿ ಕಾರ್ಮಿಕರನ್ನು ಬಳಸಿಕೊಂಡು ನಿರ್ದಿಷ್ಟ ಆ ಸ್ಪಾಟ್ಗಳಲ್ಲಿ, ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ ಇತ್ತು, ಉತ್ಖನನ ಕಾರ್ಯ ನಡೀತಾ ಇತ್ತು. ಶ್ರಮಿಕ ಕಾರ್ಮಿಕರು ಶ್ರಮದಾನದ ಮೂಲಕ ಅಥವಾ ಅಗಿಯೋ ಮೂಲಕ ಅವರ ಕೈಯಲ್ಲಿ ಗುದ್ದಲಿನೋ ಪಿಕಾಸಿನೋ ಮತ್ತಿತರ ಅಸ್ತ್ರಗಳಿರ್ತಾ ಇದ್ವು. ಆದರೆ ಇವತ್ತು ಜಿ ಪಿ ಆರ್ ತಂತ್ರಜ್ಞಾನವನ್ನು ಬಳಸೋದ್ರ ಮೂಲಕ, ಅದು ಕೂಡ ಎಂಥ ಜಿ ಪಿ ಆರ್ ಅಂತ ಹೇಳಿದ್ರೆ drone mounted drone mounted G P R ಅನ್ನು ಬಳಸಲಾಯಿತು. ಇಡೀ ಆತ ತೋರಿಸಿದಂಥ ಜಾಗದಲ್ಲಿ ಸಂಪೂರ್ಣವಾಗಿ ಸ್ಕ್ಯಾನಿಂಗ್ ಮಾಡಲಾಯಿತು. ಸ್ಕ್ಯಾನಿಂಗ್ ನಂತರದಲ್ಲಿ ಇಡೀ ಜಾಗ ಸ್ಕ್ಯಾನ್ ಮಾಡಲಾಯಿತು. ಗುದ್ದಲಿ, ಪಿಕಾಸಿ, ಹಾರೆಗಳಿರುವ ಜಾಗದಲ್ಲಿ ಇವತ್ತು ಡ್ರೋನ್ ಬಂದಿತ್ತು. ಅದರ ಜೊತೆಗೆ ಜಿ ಪಿ ಆರ್ ಸ್ಕ್ಯಾನರ್ ಕೂಡ ಇತ್ತು. ಸಿಬ್ಬಂದಿಗಳ ಕೈಯಲ್ಲಿ ಲ್ಯಾಪ್ಟಾಪ್ ಇತ್ತು. ಆ ಜಿ ಪಿ ಆರ್ನ ಕಿರಣಗಳು ಭೂಮಿಯನ್ನು ಹೊಕ್ಕು ಭೂಮಿಯ ಗರ್ಭದಲ್ಲಿ ಏನಿದೆ ಅಂತ ಹೇಳಿ ಸ್ಕ್ಯಾನ್ ಮಾಡ್ತಾ ಇತ್ತು. ಸ್ವಲ್ಪ ಅಡೆತಡೆಗಳು, ಸ್ವಲ್ಪ ಸವಾಲುಗಳು ಇವತ್ತು ಕೂಡ ಇತ್ತು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅತಿಯಾಗಿ ಸುರಿತಾ ಇರುವಂಥ ಮಳೆ ಒಂದು ಕಾರಣ ಆಗಿದ್ರೆ, ನೇತ್ರಾವತಿ ನದಿ ದಂಡೆಯ ಪಕ್ಕದ ಜಾಗ ಇನ್ನೊಂದು ಕಾರಣ. ಸೊ ಹೀಗಾಗಿ ಅಡೆತಡೆಗಳನ್ನು ಮೀರಿ ಕೂಡ ಜಿ ಪಿ ಆರ್ ಅಲ್ಲಿ ಕೆಲಸ ಆರಂಭ ಮಾಡಿತ್ತು. ಎರಡು ಮೀಟರ್ ಒಳಗೆ ಆ ಕಿರಣಗಳು ಭೂಮಿಯನ್ನು ಹೊಳಹೊಕ್ಕಿದ್ದಾವೆ. ಭೂಮಿಯಲ್ಲಿ ಏನಿದೆ ಅನ್ನೋದನ್ನು ಸ್ಕ್ಯಾನರ್ ಮೂಲಕ ಲ್ಯಾಪ್ಟಾಪ್ನಲ್ಲಿ ಗೊತ್ತಾಗಿದೆ. ಸೇಮ್ ಹೆಂಗೆ ಅಂತ ಹೇಳಿದ್ರೆ, ಮನುಷ್ಯ ತನಗೇನಾದರೂ ಮೂಳೆಗೆ ಪೆಟ್ಟಾದರೆ, ಮೂಳೆ ಮುರಿತ ಆದರೆ ಮೊದಲು ಮಾಡೋದೇ ಎಕ್ಸ್ರೇ. ಹೇಗೆ ಎಕ್ಸ್ರೇ ಕಿರಣಗಳನ್ನು ದೇಹದ ಒಳಗೆ ಹೋಗಿ ದೇಹದ ಅಂಗಾಂಗಗಳನ್ನು, ಮೂಳೆಗಳನ್ನು ನೋಡಿ ಇಲ್ಲಿ ಫ್ರ್ಯಾಕ್ಚರ್ ಆಗಿದೆ, ಇಲ್ಲಿ ಮೂಳೆ ಇದೆ ಅಂತ ಗುರುತಿಸುತ್ತೋ ಅಥವಾ ಮೂಳೆಯಲ್ಲಿ ಏನಾಗಿದೆ ಅಂತ ಗುರುತಿಸುತ್ತೋ, ಹಾಗೇನೆ ಈ ಜಿ ಪಿ ಆರ್ನ ಕಿರಣಗಳು ಕೂಡ ಭೂಮಿಯ ಒಳಹೊಕ್ಕು ಅಲ್ಲಿ ಮೂಳೆಗಳಿದ್ದಾವೋ ಇಲ್ವೋ, ಯಾವೆಲ್ಲ ಅಂಶಗಳಿದ್ದಾವೆ ಅಂತ ನೋಡಿ. ಈ ಜಿ ಪಿ ಆರ್ ಟೆಕ್ನಾಲಜಿಯನ್ನು ನಾವು ಕರ್ನಾಟಕದಲ್ಲಿ ಒಂದು ಎಸ್ ಐ ಟಿ ಆಗಿ ಶವಗಳ ಅವಶೇಷಗಳನ್ನು ಹುಡುಕ್ಲಿಕ್ಕೆ ಬಳಸ್ ಬಳಸ್ತಾ ಇದ್ದೀವಿ. ಆದರೆ ಇದು ಬಹುತೇಕ ಕ್ವಾರಿಗಳಲ್ಲಿ ಬಳಕೆ ಆಗುತ್ತೆ. ಗ್ರಾನೈಟ್ ಇದೆಯೋ ಇಲ್ವೋ, ಒಳಗಡೆ ಇರುವಂಥ ಗ್ರಾನೈಟ್ ಎಂಥ ಬಣ್ಣದ್ದು, ಎಂಥ ಕ್ವಾಲಿಟಿಯದ್ದು, ಎಷ್ಟು ಗಾತ್ರದ್ದು, ಅದನ್ನೆಲ್ಲ ಕಂಡುಹಿಡಿಲಿಕ್ಕೆ ಇಂಥ ಜಿ ಪಿ ಆರ್ ಅನ್ನು ಬಳಕೆ ಮಾಡಿಕೊಳ್ಳಲಾಗುತ್ತೆ. For the first time in the Karna in Karnataka G P R ಅನ್ನು ಶವಗಳ ಅವಶೇಷಗಳನ್ನು ಹುಡುಕ್ಲಿಕ್ಕೆ ಬಳಸಿದ್ದಾರೆ. ಎಲ್ಲೋ ಸಿಕ್ಕಿದೆ ಅಂತ ಕಾಣಿಸುತ್ತೆ ಅಥವಾ ಇರುವಂಥ ಸುಳಿವು ಸಿಕ್ಕಿದೆ ಅಂತ ಕಾಣಿಸುತ್ತೆ. ಹೀಗಾಗಿ ಜೆ ಸಿ ಬಿ ತನ್ನ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಎರಡು ಇಟಾಚಿಗಳು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಒಂದೇ ಒಂದು ಸುಳಿವು ಇಲ್ಲದೆ ಹೋದರೆ ಈ ರೀತಿಯ ಕಾರ್ಯಾಚರಣೆ ನಡೆಸಲಿಕ್ಕೆ ಸಾಧ್ಯವಿರ್ತಿರ್ಲಿಲ್ವೇನೋ. ಜನ ಕೂಡ ಕುತೂಹಲಿಗಳಾಗಿದ್ದಾರೆ, ಸಿಗಬಹುದಾ ಸಿಗಬಹುದಾ ಅಂತ ಹೇಳಿ. ನೋಡೋಣ, ಕಾದ್ ನೋಡೋಣ ಯಾವುದೆಲ್ಲ ರೀತಿಯ ಈ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ ಅಂತ ಹೇಳಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಬೆಳಗ್ಗೆಯಿಂದಲೂ ಕೂಡ ಜಿ ಪಿ ಆರ್ ಸ್ಕ್ಯಾನರ್ನ ಮೂಲಕವೇ ಸ್ಕ್ಯಾನಿಂಗ್ ಅನ್ನು ಮಾಡಲಾಯಿತು. ಇದೀಗ ಎಲ್ಲೋ ಒಂದು ಕಡೆ ಸುಳಿವು ಸಿಕ್ಕಿದೆ ಅಂತ ಕಾಣಿಸುತ್ತೆ. ಈ ಕಾರಣದಿಂದಾಗಿ ಈಗ ಜೆ ಸಿ ಬಿಗಳು ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದಾವೆ. ನೀವು ಕೂಡ ಸ್ಥಳದಲ್ಲಿದ್ದೀರಿ, ಏನೆಲ್ಲ ಲೇಟೆಸ್ಟ್ ಅಪ್ಡೇಟ್ ಸಿಗ್ತಾ ಇದೆ? Go ahead.
ಆ ದಶರಥ್, ಹೌದು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನೂರಾರು ಶವಗಳನ್ನ ಹೊತ್ತಿರುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ತಿರುವು ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಆ ಜಿ ಪಿ ಆರ್ ಮೂಲಕ ಇಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಲಾಗಿತ್ತು. ಪಾಯಿಂಟ್ ನಂಬರ್ ತರ್ಟೀನ್ ಯಾವಾಗ್ಲೂ ಯಾವಾಗ್ಲೂ.
ಇತ್ತು ಪಾಯಿಂಟ್ ನಂಬರ್ ತರ್ಟೀನ್ ಯಾವಾಗಲೂ ಯಾವಾಗಲೂ ಉತ್ಖನನ ಆಗಬೇಕಾಗಿತ್ತು. ಅದು ಉತ್ಖನನ ಯಾಕೆ ಆಗಿರಲಿಲ್ಲ ಅಂದರೆ ಅಲ್ಲಿದ್ದಂಥ ಚಾಲೆಂಜಸ್ಸಿಂದ. ಇಲ್ಲಿ ಅವಶೇಷಗಳು ಅಥವಾ ಅಸ್ಥಿಪಂಜರ ಇದೆ ಅನ್ನುವಂಥದ್ದು ಕನ್ಫರ್ಮ್ ಆದರೆ ಮಾತ್ರ ನಾವು ಕಾರ್ಯಾಚರಣೆಯನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಎಸ್ ಐ ಟಿ ಅಧಿಕಾರಿಗಳು ಕೂಡ ನಿರ್ಧಾರ ಮಾಡಿದರು. ಇಲ್ವಾದಲ್ಲಿ ಇಲ್ಲಿ ಅಪಾಯ ಉಂಟಾಗುವಂಥ ಸಾಧ್ಯತೆ ಇದೆ, ಸಾಕಷ್ಟು ಚಾಲೆಂಜಸ್ ಇದೆ ಅನ್ನುವಂಥದ್ದು ಅವರ ಗಮನಕ್ಕೂ ಕೂಡ ಬಂದಿತ್ತು. ಹಾಗಾಗಿ ಇದನ್ನು ಸ್ಕಿಪ್ ಮಾಡಲಾಗಿತ್ತು. ಸೊ ಇವತ್ತು ಅಲ್ಟಿಮೇಟ್ ಆಗಿ ಜಿ ಪಿ ಆರ್ ಕಾರ್ಯಾಚರಣೆಯ ಬಳಿಕ ಇದೀಗ ಉತ್ಖನನವನ್ನು ಕೂಡ ಆರಂಭ ಮಾಡಿದ್ದಾರೆ. ಈ ಉತ್ಖನನ ಕಾರ್ಯ ಅದು ಕೂಡ ಒಂದಲ್ಲ ಎರಡು ಹಿಟ್ಯಾಚಿಗಳ ಮೂಲಕ, ಒಂದು ಮಿನಿ ಹಿಟ್ಯಾಚಿ, ಒಂದು ದೊಡ್ಡ ಹಿಟ್ಯಾಚಿಯ ಮೂಲಕ ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸುವಂತ ಸಂದರ್ಭದಲ್ಲಿ ಏನೋ ದೊಡ್ಡ ಸುಳಿವು ಎಸ್ ಐ ಟಿಗೆ ಸಿಕ್ಕಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆ ಸುಳಿವು ಸಿಕ್ಕಂತ ಕಾರಣದಿಂದಾಗಿಯೇ ಇವತ್ತು ಅವರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೋ ಏನೋ ಅನ್ನುವಂಥ ಅನುಮಾನ ಸದ್ಯ ಮೂಡ್ತಾ ಇದೆ. ಯಾಕಂದ್ರೆ ಇಲ್ಲಿ ಉತ್ಖನನವನ್ನ ಮಾಡೋದೇ ಇಲ್ಲ ಅಂತ ನಿರ್ಧಾರ ಮಾಡಿದ್ರು, ಅಲ್ಲಿ ಏನು ಇದೆ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಆದರೆ ಇದೀಗ ಜಿ ಪಿ ಆರ್ ಕಾರ್ಯಾಚರಣೆಯ ಬಳಿಕ ಎಸ್ ಐ ಟಿಗೆ ಏನಾದರೂ ಅಲ್ಲಿ ಅಸ್ಥಿಪಂಜರ ಇರುವಂಥದ್ದು ಮನವರಿಕೆ ಆಗಿದೆಯಾ ಅನ್ನುವಂಥ ಅನುಮಾನಗಳು ಮೂಡ್ತಾ ಇದೆ. ಆ ಅಸ್ಥಿಪಂಜರ ಆಗಿರ್ಬೋದು ಅಥವಾ ಕಳೆಬರ ಆಗಿರ್ಬೋದು, ಏನೋ ಒಂದು ಸಣ್ಣ ಸುಳಿವಾದರೂ ಸಿಕ್ಕಿರುವಂಥ ಸಾಧ್ಯತೆ ಇದೆ. ಇಲ್ವಾದಲ್ಲಿ ಅವರು ಇಷ್ಟು ದೊಡ್ಡ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಕಡೆಯಿಂದ ಅನಾಮಿಕ ದೂರುದಾರ ಕೂಡ ಇದ್ದಾನೆ. ಸರಿಸುಮಾರು ಒಂದು ಗಂಟೆಯಿಂದ ಈಗ ಕಾರ್ಯಾಚರಣೆ ಮಿನಿ ಹಿಟ್ಯಾಚಿಯಿಂದ ಆರಂಭವಾಗಿ ಇನ್ನೊಂದು ಕಡೆಯಿಂದ ದೊಡ್ಡ ಹಿಟ್ಯಾಚಿ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಒಂದು ಗುಂಡಿಯನ್ನು ಅವರು ಅಗೆದಿದ್ರು, ಸರಿಸುಮಾರು ಒಂದು ಏಳರಿಂದ ಎಂಟು ಅಡಿ ಅಡಿ ಥರ ಅದು ಕಾಣಿಸ್ತಾ ಇದೆ. ಅಲ್ಲಿ ತನಕ ಅವರು ಅಗೆದು ಈ ಪಕ್ಕದಲ್ಲೂ ಕೂಡ ಇನ್ನೊಂದು ಗುಂಡಿಯನ್ನು ಅಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಅದಕ್ಕೆ ಸರಿಸಮಾನವಾಗಿ ಅಗಲವಾಗಿ ಅದ ಗುಂಡಿಗಳನ್ನು ಅಗ ಅಗಲವಾಗಿ ಮಾಡ್ತಾ ಹೋಗ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು.
ಈಗ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲ ಅಧಿಕಾರಿಗಳು ಕೂಡ ಬಹಳ ಅಲರ್ಟ್ ಆಗಿದ್ದಾರೆ. ಅನಾಮಿಕ ದೂರುದಾರ ಕೂಡ ಅಲ್ಲೇ ಇರುವಂಥದ್ದನ್ನ ನೀವು ಗಮನಿಸಬಹುದು. ಅವನು ಕೂಡ ಅಲ್ಲೇ ನಿಂತಿದ್ದಾನೆ, ಕಾರ್ಯಾಚರಣೆಯನ್ನ ನೋಡ್ತಾ ಇದ್ದಾನೆ. ಸ್ವಲ್ಪ ಈ ಕಡೆ ಬನ್ನಿ ಅಥವಾ ಈ ಕಡೆ ಅಗೀರಿ ಅನ್ನುವಂಥ ರೀತಿಯ ಡೈರೆಕ್ಷನ್ಗಳನ್ನ ಕೊಡ್ತಾ ಇರುವಂಥದ್ದು, ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನ ಮಾಡ್ತಾ ಇರುವಂಥದ್ದನ್ನ ಕೂಡ ಗಮನಿಸಬಹುದು. ಇನ್ನೊಂದು ಕಡೆಯಿಂದ ಫಾರೆನ್ಸಿಕ್ ತಜ್ಞರು ಕೂಡ ಬಹಳ ಅಲರ್ಟ್ ಆಗಿದ್ದಾರೆ. ಫಾರೆನ್ಸಿಕ್ ತಜ್ಞರು ಕೂಡ ಅಲರ್ಟ್ ಆಗಿರುವಂಥದ್ದನ್ನ ಗಮನಿಸಬಹುದು. ಯಾವ ಕ್ಷಣದಲ್ಲಿ ಏನಾದರೂ ಸಿಗುತ್ತೆ ಅನ್ನುವಂಥ ರೀತಿಯಲ್ಲಿ ಅವರು ಅಲರ್ಟ್ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಕುತೂಹಲಗಳು ಸದ್ಯ ನಿರ್ಮಾಣವಾಗಿದೆ. ಅದೇ ಕಾರಣಕ್ಕೋಸ್ಕರ ಎಲ್ಲ ಅಧಿಕಾರಿಗಳು ಕೂಡ ಸಜ್ಜಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಸಜ್ಜಾಗಿದ್ದಾರೆ. ಯಾವ ಕ್ಷಣದಲ್ಲಿ ಏನಾದರೂ ಸಿಕ್ಕಿದ್ರು ಕೂಡ ಅದನ್ನು ಪ್ರಿಸರ್ವ್ ಮಾಡುವಂಥ ರೀತಿಯಲ್ಲೂ ಅವರು ಅಲರ್ಟ್ ಆಗಿರುವಂಥದ್ದು. ಮತ್ತು ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಸಾಕಷ್ಟು ಕುತೂಹಲ, ನಿರೀಕ್ಷೆಗಳು ಇತ್ತು. ಯಾಕಂದರೆ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಯ ಪೈಕಿ ಕೇವಲ ಪಾಯಿಂಟ್ ನಂಬರ್ ಆರು ಹೊರತುಪಡಿಸಿದರೆ ಬೇರೆ ಯಾವುದೇ ಪಾಯಿಂಟ್ನಲ್ಲೂ ಕೂಡ ಏನು ದಕ್ಕಿರಲಿಲ್ಲ, ಏನು ಸಿಕ್ಕಿರಲಿಲ್ಲ, ಯಾವುದೇ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಹಾಗಾಗಿ ಜನರ ಮನಸ್ಸಿನಲ್ಲೂ ಅಥವಾ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದು ರೀತಿಯ ಅಸಮಾಧಾನ ಅಥವಾ ನಿರಾಸೆ ಅನ್ನುವಂಥದ್ದು ಇತ್ತು. ಹಾಗಾಗಿ ಸ್ವಲ್ಪ ಆಸಕ್ತಿ ಕಮ್ಮಿ ಆಗುವಂಥ ಹೊತ್ತಿನಲ್ಲೇ S I T G P R ಬಳಕೆಗೆ ಮುಂದಾಗಿತ್ತು. ನಿನ್ನೆ ಯಾವಾಗ ಜಿ ಪಿ ಆರ್ ಬಳಕೆ ಇಲ್ಲಿ ಪ್ರಾಯೋಗಿಕವಾಗಿ ನಡಿ ನಡೆದಿತ್ತು, ಆಗಲೇ ಒಂದು ಕುತೂಹಲ, ಕೌತುಕ ಅನ್ನುವಂಥದ್ದು ನಿರ್ಮಾಣವಾಗಿತ್ತು. ಇವತ್ತು ಏನಾದರೂ ಒಂದು ಮೇಜರ್ ಡೆವಲಪ್ಮೆಂಟ್ ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ತಿರುವು ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಲೆಕ್ಕಾಚಾರಗಳಿತ್ತು. ಸೊ ಅದಕ್ಕೆ ಪೂರಕವಾಗಿ ಇದೀಗ ಜಿ ಪಿ ಆರ್ ಸರ್ವೆಯ ಕೆಲವೇ ಕ್ಷಣಗಳಲ್ಲಿ, ಅಂದರೆ ಸರಿಸುಮಾರು ಒಂದು ಗಂಟೆಯ ಅಂತರದಲ್ಲಿ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಅದು ಕೂಡ ನೇರವಾಗಿ ಉತ್ಖನನ ಕಾರ್ಯಾಚರಣೆ ಹಿಟ್ಯಾಚಿಯನ್ನು ಬಳಸಿ ಅವರು ಮಾಡ್ತಾ ಇರೋದು. ಸಾಮಾನ್ಯವಾಗಿ ಅನೇಕ ಪಾಯಿಂಟ್ಗಳಲ್ಲಿ ಮಾನವ ಶ್ರಮದ ಮೂಲಕವೇ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾ ಇದ್ರು. ಸ್ವಲ್ಪ ಮೇಲ್ಗಡೆ ಗಿಡಗಂಟೆಗಳು ಅಥವಾ ಪೊದೆ ಇದ್ದರೆ ಅದನ್ನು ಹಿಟ್ಯಾಚಿ ಮೂಲಕ ಕ್ಲೀನ್ ಮಾಡಿ, ಅಪ್ಪರ್ ಲೇಯರನ್ನು ಕ್ಲೀನ್ ಮಾಡಿ, ಆ ಬಳಿಕ ಈ ಉತ್ಖನನ ಮಾಡುವಂಥದ್ದನ್ನು ಮಾನವ ಶ್ರಮದ ಮೂಲಕವೇ ಅವರು ಮಾಡ್ತಾ ಇದ್ದಿದ್ದು ಇಷ್ಟು ದಿನ. ಆದರೆ ಇಲ್ಲಿ ಏಕಾಏಕಿ ಜೆ ಸಿ ಬಿಯ ಮೂಲಕ, ಅದು ಕೂಡ ಇಷ್ಟು ದಿನ ತೆಗೆದಂಥ ಗುಂಡಿಗಳಿಗೆ ಹೋಲಿಸಿದ ಸಂದರ್ಭ ಇದು ಬಹಳ ದೊಡ್ಡ ಸಮಾಧಿ, ಬಹಳ ಆಳ ಆಳ ಮತ್ತು ಅಗಲ ಇದು ಇರುವಂಥದ್ದು. ಹಾಗಾಗಿ ಇಲ್ಲಿ ಮಹತ್ವವಾದ ವಿಚಾರವನ್ನು ಎಸ್ ಐ ಟಿ ಕಲೆ ಹಾಕಿರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ಇದಕ್ಕೆ ಪೂರಕವಾಗಿ ಜಿ ಪಿ ಆರ್ ಅಲ್ಲೂ ಕೂಡ ಏನೋ ಮಹತ್ವವಾದ ಸುಳಿವು ಎಸ್ ಐ ಟಿ ಅವರಿಗೆ ಸಿಕ್ಕಿರುವಂಥ ಸಾಧ್ಯತೆಗಳು ಕೂಡ ಇದೆ. ಅದೇ ಕಾರಣಕ್ಕೋಸ್ಕರ ಇಂತಹ ಸಾಹಸಕ್ಕೆ ಎಸ್ ಐ ಟಿ ಕೈ ಹಾಕಿದೆ. ಯಾಕಂದರೆ ಈ ಆತ ತೋರಿಸಿರುವಂಥದ್ದು ಇದೇ ಪಾಯಿಂಟ್ ನಂಬರ್ ತರ್ಟಿನಲ್ಲೇ ಕಾರ್ಯಾಚರಣೆ ಆಗ್ತಾ ಇದೆ. ಅದೇ ಜಾಗ ಏನು ಅವರು ಸೀನ್ ಆಫ್ ಕ್ರೈಮ್ ಹಾಕಿದ್ರು ಅದೇ ಜಾಗದ ಅದೇ ವ್ಯಾಪ್ತಿಯ ಒಳಗೆ ಈಗ ಕಾರ್ಯಾಚರಣೆ ಆಗ್ತಾ ಇದೆ. ಆದರೆ ಒಂದು ಡಿಫರೆನ್ಸ್ ಏನು ಅಂದರೆ, ಆತ ಪಾಯಿಂಟ್ ಮಾಡಿದಂಥ ಜಾಗ, ಈ ಜಾಗ ಅಂತ ಆತ ಪಾಯಿಂಟ್ ಮಾಡಿದಂಥ ಸಂದರ್ಭ ಅಲ್ಲಿ ಎಲ್ಲೋ ಬೋರ್ಡನ್ನು ಅವ್ರು ಹಾಕಿದ್ರು, ಒಂದು serial number point number thirteen ಅಂತ ಅವ್ರು ಕೊಟ್ಟಿದ್ರು. ಈಗ ಬೇರೆ ಕಡೆಗಳಲ್ಲಿ ಆ ಪಾಯಿಂಟ್ ನಂಬರನ್ನು ಎಲ್ಲಿ ಹಾಕ್ತಾರೋ ಅಲ್ಲೇ ಉತ್ಖನನವನ್ನು ಆರಂಭ ಮಾಡಿದ್ದು ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆ. ಆದರೆ ಇಲ್ಲಿ ಆ ಪಾಯಿಂಟ್ ನಂಬರ್ ತರ್ಟೀನಲ್ಲೇ ಕಾರ್ಯಾಚರಣೆ ನಡೀತಾ ಇದ್ರು ಕೂಡ ಆ ಮಿಡ್ ಅಂದರೆ ಎಲ್ಲಿ ಎಲ್ಲೋ ಬೋರ್ಡನ್ನು ಹಾಕಿದ್ರು ಅದಕ್ಕಿಂತ ತುಂಬ ದೂರ, ಅಂದರೆ ತುಂಬ ದೂರ ಅಂದರೆ ಒಂದು ಬಾರ್ಡರಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿರುವಂಥ ಒಂದು ಬಾರ್ಡರಲ್ಲಿ ಅಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಮತ್ತು ಅಧಿಕಾರಿಗಳು ಏನೂ ಸುಳಿವು ಸಿಗದೆ ಇಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಗಮನಿಸಬಹುದು, ಪಕ್ಕದಲ್ಲೇ ಒಂದು ಆಣೆಕಟ್ಟು ಇದೆ, ಆಣೆಕಟ್ಟಿಗೆ ಸಂಬಂಧಪಟ್ಟಂತಹ ಒಂದು ತಡೆಗೋಡೆ ಕೂಡ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಮತ್ತು ವಿದ್ಯುತ್ ತಂತಿ, ಟ್ರಾನ್ಸ್ಫಾರ್ಮರ್ಗಳು ಇದೆ, ಎಲೆಕ್ಟ್ರಿಕ್ ಪೋಲ್ಗಳು ಇರುವಂಥ. ಹಾಗಾಗಿ ಇಲ್ಲಿ ಎಲೆಕ್ಟ್ರಿಕ್ ಕರೆಂಟನ್ನು ಕೂಡ ಈಗ ಕಟ್ ಮಾಡಿದ್ದಾರೆ. ಈ ಏರಿಯಾದಲ್ಲಿ ಕರೆಂಟನ್ನು ಕಟ್ ಮಾಡಿದ್ದಾರೆ, ಪವರ್ ಆಫ್ ಮಾಡಿದ್ದಾರೆ. ಸೊ ಯಾ ಏನಾದರೂ ಅಪಾಯಗಳು ಎದುರಾಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಕಾರಣದಿಂದಾಗಿ ಮತ್ತು ಒಂದು ವಿದ್ಯುತ್ ತಂತಿಯ ಪಕ್ಕದಲ್ಲೇ ಈಗ ಕಾರ್ಯಾಚರಣೆ ಕೂಡ ನಡೀತಾ ಇರೋದನ್ನು ನಾವು ಗಮನಿಸ್ಬೋದು. ಹಾಗಾಗಿ ಕಾರ್ಯಾಚರಣೆ ಬಹಳ ವೇಗವಾಗಿ ನಡೀತಾ ಇದೆ. ಮಿನಾ ಮಿನಿ ಹಿಟ್ಯಾಚಿ ಆದರೆ ಒಂದು ಲೆಕ್ಕ ಬೇರೆ, ಆದರೆ ದೊಡ್ಡ ಹಿಟ್ಯಾಚಿಯನ್ನು ಬಳಸ್ತಾ ಇರುವಂಥ ಕಾರಣದಿಂದಾಗಿ ಅವರು ಅಂದುಕೊಂಡಂಥ ಆಳವನ್ನು ಬೇಗ ತಲುಪುವಂಥ ಸಾಧ್ಯತೆ ಇದೆ. ಮತ್ತು ಜಿ ಪಿ ಆರ್ ಅಲ್ಲಿ ಸುಮಾರು ಹನ್ನೆರಡು ಮೀಟರ್ನಷ್ಟು ಆಳದಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಈ ಫೀಟ್ ಲೆಕ್ಕದಲ್ಲಿ ಲೆಕ್ಕ ಹಾಕಿದರೆ ಸರಿ ಸುಮಾರು ಮೂವತ್ತ ಒಂಬತ್ತು ಫೀಟ್ವರೆಗೂ ಕೂಡ ಏನಿದೆ ಅನ್ನೋದು ಜಿ ಪಿ ಆರ್ ಅಲ್ಲಿ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಒಂದು ಜಿ ಪಿ ಆರ್ ವರ್ಕ್ ಆಗುವಂಥ ರೀತಿ. ಆದರೆ ಇಲ್ಲಿ ಸ್ವಲ್ಪ ವೆದರ್ ಕಂಡೀಷನ್ ಈಗ ಮಳೆಗಾಲ ಆಗಿರುವಂಥ ಕಾರಣದಿಂದ ಆಗಿರ್ಬೋದು ಅಥವಾ ಮಣ್ಣಿನಲ್ಲಿರುವಂಥ ತೇವಾಂಶ, ಈ ಎಲ್ಲ ಕಾರಣಗಳಿಂದಾಗಿ ಸ್ವಲ್ಪ ಏನಾದರೂ ಅದಕ್ಕೆ ಅಡಚಣೆ ಆಗಬಹುದು ಅನ್ನುವಂಥ ನಿರೀಕ್ಷೆಗಳು ಇತ್ತು. ಆದರೆ ಜಿ ಪಿ ಆರ್ ತೋರಿಸಿರುವಂಥ ಜಾಗದಲ್ಲೇ ಈಗ ಉತ್ಖನನ ಆರಂಭ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈಗಾಗಲೇ ಒಂಬತ್ತು ಅಡಿಯಷ್ಟು ಅದು ಆಳಕ್ಕೆ ಹೋಗಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಸಾಕಷ್ಟು ಅಗಲಕ್ಕೂ ಕೂಡ ಹೋಗಿದ್ದಾರೆ. ಸೊ ಆ ಒಂದು ಪರ್ಟಿಕ್ಯುಲರ್ ಸ್ಪಾಟಲ್ಲಿ ಏನಾದರೂ ಸಿಗುತ್ತಾ ಅನ್ನುವಂಥದ್ದನ್ನು ಟಾರ್ಗೆಟ್ ಮಾಡಿ ಇವತ್ತು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅನಾಮಿಕ ದೂರುದಾರ ಕೂಡ ಬಹಳ ಉತ್ಸಾಹದಲ್ಲಿರುವಂಥದ್ದನ್ನು ನಾವು ಗಮನಿಸ್ಬೋದು. ಅಧಿಕಾರಿಗಳಿಗೆ ಅತ್ತಿಂದಿತ್ತ ಇತ್ತಿಂದತ್ತ ಆತ ಸೂಚನೆಗಳನ್ನು ನೀಡೋದು ಅಥವಾ ಅಧಿಕಾರಿಗಳನ್ನು ಕರೆಯುವಂಥದ್ದು, ಆತನಲ್ಲೂ ಕೂಡ ಒಂದು ಕೌತುಕ, ಉತ್ಸಾಹ, ಎಕ್ಸೈಟ್ಮೆಂಟನ್ನು ಕೂಡ ನಾವು ಗಮನಿಸಬಹುದಾಗಿದೆ, ಏನಾದರೂ ಸಿಗುತ್ತಾ ಅನ್ನುವಂತಹ ರೀತಿಯಲ್ಲಿ. ಹಾಗಾಗಿ ಕಾರ್ಯಾಚರಣೆ ವೇಗವನ್ನು ಪಡಿತಾ ಇದೆ. ಬಹಳ ಆಳಕ್ಕೂ ಹೋಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಾಗಿರುವಂಥ ಚೇಂಜಸ್ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ತಿಳಿದಿದೆ. ಅದೇ ಕಾರಣಕ್ಕೋಸ್ಕರ ಸ್ವತಃ ಅನುಚೇತ್ ಅವರೇ ಸ್ಪಾಟಿಗೆ ಈ ಹಿಂದೆ ಬಂದಿದ್ರು. ಸ್ಪಾಟಿಗೆ ಬಂದು ಈ ಸ್ಪಾಟನ್ನು ಪರಿಶೀಲನೆ ಮಾಡಿದರು. ಏನಾದರೂ ಇದೆಯಾ ಇಲ್ಲ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿದರು. ಇಲ್ಲಿ ಕಾರ್ಯಾಚರಣೆ ಮಾಡಿದರೆ ಸಾಧಕ ಬಾಧಕಗಳು ಏನು ಅನ್ನೋದರ ಕುರಿತಾಗಿ ಕೂಡ ಚರ್ಚೆ ಮಾಡಿ ಮಾಹಿತಿಯನ್ನು ಪಡೆದು ಇವತ್ತು ಅಧಿಕೃತವಾಗಿ ಜಿ ಪಿ ಆರ್ ಮೂಲಕ ಸ್ಕ್ಯಾನಿಂಗನ್ನು ಮಾಡಿ ಈಗ ಕಾರ್ಯಾಚರಣೆಯನ್ನು ಕೂಡ ಆರಂಭ ಮಾಡಿದ್ದಾರೆ. ಪ್ರಣವ್ ಮೋಹಂತಿ ಅವರು ಕೂಡ ಅದಾಗಲೇ ಬಂದು ಕಾರ್ಯಾಚರಣೆ ಸ್ವತಃ ಕಣ್ಣಾರೆ ಕಂಡಿದ್ದಾರೆ. ಸುಮಾರು ನಾಲ್ಕನೇ ಹಂತದ ಕಾರ್ಯಾಚರಣೆ ಅವರು ಬರುವಂಥ ಸಂದರ್ಭದಲ್ಲಿ ಆಗ್ತಾ ಇತ್ತು. ಹಂತ ಹಂತವಾಗಿ ಈ ಜಾಗ ಏನಿದೆ ಅಂದರೆ ಪಾಯಿಂಟ್ ನಂಬರ್ ತರ್ಟೀನ್ ಸೇರಿಸಿಕೊಂಡ ರೀತಿಯಲ್ಲಿ ಸುಮಾರು ಈ ಇಲ್ಲಿ ಸುತ್ತಮುತ್ತದ ಸುಮಾರು ನೂರು ಮೀಟರ್ ಇನ್ನೂರು ಮೀಟರ್ ಜಾಗದಲ್ಲಿ ಇವತ್ತು ಡ್ರೋನ್ ಸ್ಕ್ಯಾನಿಂಗನ್ನು ಮಾಡಿತ್ತು, G P R drone ಸ್ಕ್ಯಾನಿಂಗನ್ನು ಮಾಡಿತ್ತು. ಸೊ ಅದರ ಮಾಹಿತಿಯನ್ನು ರಿಟ್ರೀವ್ ಮಾಡೋದಕ್ಕೆ ಸುಮಾರು ಸರಿ ಸುಮಾರು ಒಂದು ಗಂಟೆಯ ಅವಕಾಶ ಬೇಕಾಗುತ್ತೆ, ಕಾಲಾವಕಾಶ ಬೇಕಾಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಲಂಚ್ ಬ್ರೇಕ್ ಕೂಡ ಇತ್ತು. ಅಂದರೆ ಈ ಹೊತ್ತಿಗಾಗಲೇ ಇಲ್ಲಿ ಕಾರ್ಯಾಚರಣೆಯನ್ನು ಕೂಡ ಅವರು ಆರಂಭ ಮಾಡಿದ್ದಾರೆ. ನಿಯರ್ಲಿ ಟೂ ಫಿಫ್ಟೀನ್ ಅಂದರೆ ಎರಡು ಇಪ್ಪತ್ತು ಆ ಗಂಟೆ ಹೊತ್ತಿಗೆ ಇಲ್ಲಿ ಕಾರ್ಯಾಚರಣೆ ಎಂಡ್ ಆಗಿತ್ತು. ಆದರೆ ಮೂರು ಗಂಟೆಯ ಹೊತ್ತಿಗೆ ಇಲ್ಲಿ ಹಿಟ್ಯಾಚಿ ಬಂದು ಅದಾಗಲೇ ರೆಡಿಯಾಗಿತ್ತು. ಮೊದಲಿಗೆ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮಿನಿ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆಯನ್ನು ಮಾಡಿ ಸರಿಸುಮಾರು ಐದು ಅಡಿವರೆಗೂ ಹೋದಂಥ ಸಂದರ್ಭ. ಆ ಬಳಿಕ ದೊಡ್ಡ ಹಿಟ್ಯಾಚಿಯ ಬಳಕೆಯನ್ನು ಆರಂಭ ಮಾಡಿದ್ದಾರೆ. ಒಂದು ಕಡೆಯಿಂದ ತೀರಾ ಆಳಕ್ಕೆ ದೊಡ್ಡ ಹಿಟ್ಯಾಚಿಯನ್ನು ಬಳಸಿದರೆ ಇನ್ನು ಮುಂದಿನ ಕಾರ್ಯಾಚರಣೆ ಸ್ವಲ್ಪ ಬೇಗ ಆಗಲಿ ಅನ್ನುವಂಥ ಕಾರಣಕ್ಕೆ ಸರಿಸುಮಾರು ಐದು ಐದು ಅಡಿಯವರೆಗೂ ಕೂಡ ಈ ಪಕ್ಕದ ಭಾಗದಲ್ಲಿ ಮಿನಿ ಹಿಟ್ಯಾಚಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಧಾರಾಕಾರ ಮಳೆ ಬರ್ತಾ ಇದೆ. ಮಳೆ ಬರ್ತಾ ಇದ್ರು ಕೂಡ ಇಲ್ಲಿ ಜನ ಕಮ್ಮಿ ಆಗ್ತಾ ಇಲ್ಲ. ಜನ ಒಬ್ಬೊಬ್ರು ಒಬ್ಬೊಬ್ಬರೇ ಬಂದು ಸೇರ್ಕೊಳ್ತಾ ಇದ್ದಾರೆ. ವಿಷಯ ಕೂಡ ಬಹಳ ಬೇಗ ಸ್ಪ್ರೆಡ್ ಆಗಿರುವಂತಹ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಒಂದು ಕ್ಲಾರಿಟಿ ಏನು ಅಂದ್ರೆ ಹಿಟ್ಯಾಚಿ ಯೂಸ್ ಮಾಡ್ತಾ ಇದ್ದಾರೆ ಅಥವಾ ಉತ್ಖನನವನ್ನು ಆರಂಭ ಮಾಡ್ತಾ ಇದ್ದಾರೆ ಅಂದ್ರೆ ಪಾಯಿಂಟ್ ನಂಬರ್ ತರ್ಟೀನಲ್ಲಿ ಏನೋ ಒಂದು ಮಹತ್ವದ ಸುಳಿವು ಸಿಕ್ಕಿರೋದಂತೂ ಕನ್ಫರ್ಮ್. ಆ ಕಾರಣಕ್ಕೋಸ್ಕರ ಇಷ್ಟು ದಿನ ಅವರು ಯಾವುದೇ ರೀತಿಯ ಉತ್ಖನನವನ್ನು ಮಾಡಿರಲಿಲ್ಲ. ಅದನ್ನು ಬಹಳ ಡಿಲೇ ಮಾಡಿದ್ರು, ತುಂಬಾ ಕಾಲಾವಕಾಶವನ್ನು ಪಡೆದಿದ್ರು. ಎಲ್ಲ ಪಾಯಿಂಟ್ ಮಾರ್ಕ್ ಮಾಡಿದಂಥ ಎಲ್ಲ ಪಾಯಿಂಟ್ಗಳ ಉತ್ಖನನ ನಡೆದ್ರು ಕೂಡ ಇದನ್ನೊಂದನ್ನು ಮಾತ್ರ ಬಿಟ್ಟು ಹೋಗಿದ್ರು. ಯಾಕಂದ್ರೆ ಅಧಿಕಾರಿಗಳಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇತ್ತು. ಅನಾಮಿಕ ದೂರುದಾರ ತಾನು ಏನು ಎರಡು ಸಾವಿರದ ಹದಿನಾಲ್ಕರ ಒಳಗೆ ಏನೆಲ್ಲ ಮೃತದೇಹಗಳನ್ನು ಹೂತು ಹಾಕಿದಾನೋ ಅಥವಾ ಅದರ ಆಧಾರದಲ್ಲಿ ಅಷ್ಟೇ ಆತ ಮಾಹಿತಿಯನ್ನು ನೀಡ್ತಾ ಹೋಗ್ತಿದ್ದ. ಬಟ್ ಅಲ್ಲಿ ಆಗಿರುವಂಥ ಚೇಂಜಸ್ ಏನು, ಆ ಜಾಗ ಅವತ್ತಿಗಿಂತ ಇವತ್ತಿಗೆ ಯಾವ ರೀತಿ ಬದಲಾವಣೆ ಆಗಿದೆ, ಭೌಗೋಳಿಕವಾಗಿ ಏನೆಲ್ಲ ಬದಲಾವಣೆ ಆಗಿದೆ, ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಅಲ್ಲಿದ್ದಂಥ ಮರಗಳು ಏನಾಯಿತು, ಆ ಅದೇ ಜಾಗದಲ್ಲಿ ಇದ್ದಂಥ ವಸ್ತುಗಳು ಇದೆಯಾ, ಆತ ಮಾರ್ಕ್ ಮಾಡಿದಂಥ ಗುರುತು ಇದೆಯಾ, ಅಷ್ಟಕ್ಕಾತ ಅದನ್ನು ಗಮನ ಕೊಡ್ತಾ ಇರುವಂಥದ್ದನ್ನು ನಾವು ಗಮನಿಸಿರಲಿಲ್ಲ. ಯಾಕಂದರೆ ಈ ಪಾಯಿಂಟಲ್ಲೂ ಕೂಡ ಸರಿಸುಮಾರು ಒಂದು ಹತ್ತು ನಿಮಿಷದ ಒಳಗೆ ಮಾರ್ಕಿಂಗ್ ಆಗಿ ಆತ ಇನ್ನೊಂದು ಜಾಗಕ್ಕೆ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗಿದ್ದ. ಆದರೆ ಸ್ಥಳೀಯರು ಹೇಳುವ ರೀತಿಯಲ್ಲಿ ಅಂದರೆ ಪ್ರಮುಖವಾಗಿ ಎರಡು ಸಾವಿರದ ಹತ್ತೊಂಬತ್ತರ ಮುನ್ನ ಇದ್ದಂಥ ವಾತಾವರಣಕ್ಕೂ ಈಗ ಇರುವಂಥ ವಾತಾವರಣಕ್ಕೂ ಬಹಳ ಡಿಫರೆನ್ಸಸ್ ಇದೆ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಭೀಕರ ಪ್ರವಾಹ ಕೂಡ ಬಂದಿತ್ತು. ಚಾರ್ಮಾಡಿಯಲ್ಲಿ ಗುಡ್ಡ ಕುಸಿತ ಆದಂಥ ಕಾರಣದಿಂದಾಗಿ ನೇತ್ರಾವತಿ ಇಲ್ಲಿ ಉಕ್ಕಿ ಹರಿದಿದ್ಲು. ನದಿ ನದಿ ಎಲ್ಲಿವರೆಗೆ ಅಂದರೆ ರಸ್ತೆವರೆಗೂ ಕೂಡ ನೀರು ಬಂದಿತ್ತು. ಸ್ನಾನಘಟ್ಟದಲ್ಲಿ ಸುಮಾರು ಹತ್ತು ಫೀಟ್ವರೆಗೂ ಕೂಡ ನೀರು ನಿಂತಿತ್ತು ಅನ್ನುವಂಥ ರೀತಿಯ ಚರ್ಚೆಗಳೆಲ್ಲ ಕೇಳಿ ಬಂದಿತ್ತು. ಪಾಯಿಂಟ್ ನಂಬರ್ ಒನ್ನಲ್ಲಿ ಯಾವಾಗ ಯಾವುದೇ ರೀತಿಯ ಅಸ್ಥಿಪಂಜರ ಸಿಕ್ಕಿರಲಿಲ್ವೋ ಆಗಲೇ ಆ ಚರ್ಚೆಗಳು ಮುನ್ನೆಲೆಗೆ ಬಂದಿದ್ದು. ಸೊ ಈಗ
ಎಸ್ ಎಸ್ ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಇದು ಸಾಗ್ತಾ ಇದೆ.